ಹಾಸನ ತಾಲೂಕಿನ ಧೂಮಗೆರೆ ಗ್ರಾಮದಲ್ಲಿ ಕಳೆದ ರಾತ್ರಿ ಕಲ್ಲು ಗಣಿಗಾರಿಕೆ ವೇಳೆ ಸಂಭವಿಸಿದ ಭೀಕರ ಸ್ಫೋಟದಲ್ಲಿ ಮೂವರಿಗಿಂತಲೂ ಹೆಚ್ಚು ಕಾರ್ಮಿಕರು ಸಾವನ್ನಪ್ಪಿರುವ ಶಂಕೆ ವ್ಯಕ್ತವಾಗಿದ್ದು, ನಾಲ್ಕು ಜನರು ಗಾಯಗೊಂಡು ಆಸ್ಪತ್ರೆ ಸೇರಿದ್ದಾರೆ. ಆದರೆ ಇಂತಹ ಗಂಭೀರ ಘಟನೆಯನ್ನು ಮುಚ್ಚಿಹಾಕಲು ಕ್ವಾರಿ ಮಾಲೀಕ ಯತ್ನಿಸಿದ್ದಾನೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಸ್ಥಳೀಯ ಮೂಲಗಳ ಪ್ರಕಾರ ಮೃತ ಕಾರ್ಮಿಕರು ಚಾಮರಾಜನಗರ ಜಿಲ್ಲೆಯ ಮಾರ್ತಳ್ಳಿ ಗ್ರಾಮದವರಾಗಿದ್ದು, ಕ್ವಾರಿ ಮಾಲೀಕ ದೇವರಾಜ ಎಂಬಾತ ಶವಗಳನ್ನು ಗೋಣಿಚೀಲಗಳಲ್ಲಿ ಸಾಗಿಸಿ ಘಟನೆಯನ್ನು ಮುಚ್ಚಿಹಾಕಲು ಪ್ರಯತ್ನಿಸಿದ್ದಾನೆ ಎನ್ನಲಾಗುತ್ತಿದೆ.
ರಾತ್ರಿ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ, ಉಪವಿಭಾಗಾಧಿಕಾರಿ ಮಾರುತಿ ಹಾಗೂ ಗಣಿಗಾರಿಕೆ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಘಟನೆಯಲ್ಲಿ ಗಾಯಗೊಂಡ ನಾಲ್ವರು ಕಾರ್ಮಿಕರು ಹಾಸನದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗಾಯಾಳುಗಳ ಸ್ಥಿತಿಗತಿಯನ್ನು ಪರಿಶೀಲಿಸಲು ಅಧಿಕಾರಿಗಳು ಆಸ್ಪತ್ರೆಗೂ ಭೇಟಿ ನೀಡಿದ್ದಾರೆ. ಶಾಂತಿಗ್ರಾಮ ಪೊಲೀಸರು ಘಟನೆಯ ಕುರಿತು ತನಿಖೆ ಆರಂಭಿಸಿದ್ದು, ಕ್ವಾರಿ ಮಾಲೀಕನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಸಾಧ್ಯತೆಯಿದೆ. ಈ ದುರ್ಘಟನೆಯಿಂದ ಸ್ಥಳೀಯರಲ್ಲಿ ಆತಂಕ ಮೂಡಿದ್ದು, ಕ್ವಾರಿಗಳಲ್ಲಿ ಸುರಕ್ಷತಾ ಕ್ರಮಗಳ ಕೊರತೆಯ ಬಗ್ಗೆ ತೀವ್ರ ಆಕ್ಷೇಪ.
ಶ್ರೀ ಮಿನರಲ್ಸು, ಧೂಮ್ಗೆರೆ, ಸರ್ವೆ ನಂಬರ್ 5, 2 ಎಕರೆ 3 ಕುಂಟೆ. ಇದು ಆರ್ನಮೆಂಟಲ್ ಅಲಂಕಾರಿಕ ಶಿಲೆ. ಹಾಸನ್ ತಾಲೂಕು, ಧೂಮ್ಗೆರೆ, ಸರ್ವೆ ನಂಬರ್ 5, 2 ಎಕರೆ 3 ಕುಂಟೆ, ನವ್ಯಶ್ರೀ ಮಿನರಲ್ಸ್. ಮಾಹಿತಿ ಇರೋದ್ರಿಂದ ನಾವು ಇಲ್ಲಿಗೆ ಇಷ್ಟೊತ್ತಲ್ಲಿ ಬಂದು ನೋಡಿದ್ದೀವಿ. ಬಟ್ ಇಲ್ಲಿ ಸ್ಫೋಟಕ ಬಳಸಿರೋದ್ರೆ ಇದು ಅಲಂಕಾರಿಕ ಶಿಲೆ ಬರೋದಿಲ್ಲ. ಬಟ್ ಸ್ಲ್ಯಾಬು ಡೆವಲಪ್ಮೆಂಟಲ್ಲಿ ಕೊಲ್ಯಾಪ್ಸ್ ಆಗಿರ್ಬೋದು ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಾಗಾಗಿ ನಾವು ಇದ್ರ ಬಗ್ಗೆ, ಆಕ್ಸಿಡೆಂಟ್ ಆಗಿರೋದ್ರ ಬಗ್ಗೆ ಗುತ್ತಿಗೆದಾರರಾಗಲಿ ಯಾರೂ ನಮಗೆ ಮಾಹಿತಿ ಈಗ 8 ಗಂಟೆ ಅಥವಾ 9 ಗಂಟೆ 44 ನಿಮಿಷದವರೆಗೂ ಮಾಹಿತಿ ಇರಲಿಲ್ಲ. ಈಗ ಅವರು ಬಂದು ನಿಂತಿದ್ದಾರೆ, ಅವರು ಹೇಳಿಕೆಗಳು ಕೊಟ್ಟಿದ್ದಾರೆ. ನಾನು ಇದನ್ನು ಒಂದು ಕಂಪ್ಲೇಂಟು ಶಾಂತಿಗ್ರಾಮ ಸ್ಟೇಷನಲ್ಲಿ ಕೊಡ್ತಾಯಿದ್ದೀನಿ. ಇದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಿ, ಇಲ್ಲಿ ಒಂದಿಬ್ಬರು ಲೇಬರ್ ಇದ್ದಾರೆ, ಅವ್ರದ್ದು ಸೇರಿಸಿ ಕೊಡ್ತಾಯಿದ್ದೀವಿ ಸರ್.
ಟೋಟಲ್ ಎಷ್ಟು ಎಕರೆ ಇದು?
2 ಎಕರೆ 3 ಕುಂಟೆ.
ಮೈನಿಂಗ್ ಪರ್ಮಿಷನ್ ಕೊಟ್ಟಿದ್ದೀರಿ? ಯಾವಾಗಿಂದ ನಡೀತಾ ಇದೆ? ಯಾರು ನಡೆಸ್ತಿದ್ದಾರೆ?
ಇದು ಹಳೆ ಲೀಸೆ ಸರ್, ರಿನಿವಲ್ ಆಗಿರೋದು ರೀಸೆಂಟಾಗಿ ರಿನಿವಲಲ್ಲಿ ಇತ್ತಿದು.
ನಡೆಸ್ತಾ ಯಾರು ಸರ್?
ಇದು ಅರ್ಜುನ್ ಅಂತ, ನವ್ಯಶ್ರೀ ಮಿನರಲ್ಸ್.
ಟೋಟಲ್ ಎಷ್ಟು ಜಾಗ ಸರ್ ಇದು?
2 ಎಕರೆ 3 ಕುಂಟೆ. ಅಡ್ಜಾಯ್ನಿಂಗು ಅಲಂಕಾರಿಕ ಶಿಲೆದು MMLದಿದೆ, 27 ಎಕರೆ ಬರುತ್ತೆ ಸರ್. ಅದು ಗೌರ್ಮೆಂಟ್ ಲೀಸ್ ಅದು.
ಇದು?
ಇದು 2 ಎಕರೆ 3 ಕುಂಟೆ.
ಜಾಗ?
ಧೂಮ್ಗೆರೆ, ಸರ್ವೆ ನಂಬರ್ 5.
ಜಾಗ ಗೌರ್ಮೆಂಟ್ದೇನೆ?
ಗೌರ್ಮೆಂಟ್ದು. ಇದು 21 ಏಪ್ರಿಲ್ 2023ರಲ್ಲಾಗಿದೆ.
ಈಗ ನಿಮ್ಮ
ರಿನಿವಲ್.
ರಿನಿವಲ್.
ಇದು ಇಲ್ಲ ಸರ್, ಇಲ್ಲ.
ಮಾಹಿತಿ ಇಲ್ವಾ ಸರ್?
ನಿಮ್ಮ
ಈಗ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಇನ್ಫಾರ್ಮೇಷನ್ ತಗೊಂಡ್ಮೇಲೆ ನಾವು AC ಸಾಹೇಬರು, DC ಸಾಹೇಬರು, SP ಸಾಹೇಬ್ರೆಲ್ಲ ಇಷ್ಟೊತ್ತಲ್ಲಿ ಬಂದು ನೋಡ್ತಾ ಇದ್ದೀವಿ. ಅದೇನಿದೆ ಕೂಲಂಕುಷವಾಗಿ ಎಲ್ಲ ತನಿಖೆ ಮಾಡಿ, ಕಾರ್ಮಿಕ ಇಲಾಖೆಯಿಂದಾಗಲಿ ಇಲ್ಲಿ ಎಷ್ಟು ಜನ ಇದ್ದರು ಎಲ್ಲ ಟಾಸ್ಕ್ ಫೋರ್ಸಲ್ಲಿ ಇರುತ್ತೆ, ಎಲ್ಲನೂ ತನಿಖೆ ಮಾಡಿ ಒಂದು ಸೂಕ್ತ ನಿರ್ಧಾರ ತೊಗೋಬೇಕು.
ನಿಮ್ಮ ಗೈಡ್ಲೈನ್ಸ್ ಪ್ರಕಾರ ಈ ಥರದ ಇನ್ಸಿಡೆಂಟ್ ಆದಾಗ ಇವ್ರಿಗೆ ನಿಮ್ಗೆ ಮಾಹಿತಿ ಕೊಡಬೇಕಾ, ಕೊಡಬಾರ್ದಾ ಸರ್?
ಎಲ್ಲರೂ ಕೊಡಲೇಬೇಕು sir. First of all, first ಲೋಕಲಲ್ಲಿ police ಸ್ಟೇಷನ್ಗಾರು information ಕೊಡಲೇಬೇಕು ಸರ್. ಆಮೇಲೆ ಇಲ್ಲಿ ಆಸ್ಪತ್ರೆಗೂ ತಿಳಿಸಿಲ್ಲ ಅಂತ ಹೇಳ್ತಾ ಇದ್ದಾರೆ, ಎಲ್ಲರೂ ತಿಳಿಸ್ಬೇಕಾಯ್ತು.
ನಮಗೆ ಮಾಹಿತಿ ಅಂತೂ ಇಲ್ಲ.
ಸಾವಾಗಿರೋದೇನಾರ ಮಾಹಿತಿ ಇದೆಯಾ ಸರ್?
ಹಾಂ, ಇಲ್ಲ ಸರ್, ಏನೂ ಗೊತ್ತಿಲ್ಲ.
ಸಾವಾಗಿರೋದೇನಾರ ಮಾಹಿತಿ ಇದೆಯಾ?
ಈಗ ಇಂಜೂರಿ ಅಡ್ಮಿಟ್ ಮಾಡಿರೋದು
ಅದೇ ಈಗ ಮಾಹಿತಿ ಇರೋದ್ರಿಂದ ತಿಳಿಯುತ್ತಾ ಇದ್ದೀವಿ.
ಇವತ್ತು ಸುಮಾರು ರಾತ್ರಿ ಒಂದು 10:30, 10 ಗಂಟೆ 10:30 ಮೇಲೆ ಒಂದು ಮಾಹಿತಿನೂ ಬಂದಿರ್ತದೆ. ಈ ರೀತಿ ಧೂಮಗೆರೆ ವಿಲೇಜಲ್ಲಿರುವ ಒಂದು ಕ್ವಾರಿಯಲ್ಲಿ ಬ್ಲಾಸ್ಟಿಂಗ್ ಆಗಿದೆ. ಅದರಲ್ಲಿ ಕೆಲವೊಬ್ಬರು ಜನ ಗಾಯ ಆಗಿದೆ ಮತ್ತು ಕೆಲವೊಬ್ಬರು ಮೃತಪಟ್ಟಿದ್ದಾರೆ ಅಂತ ನಮ್ಮ ಮಾಹಿತಿ ಬಂದಿದೆ. ಇದರ ಮೇಲೆ ನಾವು ಹಾಸ್ಪಿಟ್ಲಲ್ಲಿ ಗಾಯಾಳುಗಳು ಯಾರಿದ್ದಾರೋ ಅವ್ರನ್ನ ಹೋಗಿ ಭೇಟಿ ಮಾಡಿಸಿದ್ವಿ. ಅದರಲ್ಲಿ 4 ಜನನು ಅಡ್ಮಿಟ್ ಆಗಿದ್ದಾರೆ ಹಾಸ್ಪಿಟ್ಲಲ್ಲಿ. ಅಲ್ಲಿ ಒಬ್ಬರ ಸ್ಥಿತಿ ಗಂಭೀರವಾಗಿದೆ. ಇದಾದ ಮೇಲೆ ತನಿಖೆಯನ್ನು ಮುಂದುವರಿಸ್ತೀವಿ. ಇನ್ನೊಂದು ಆರೋಪ ಏನಿದೆ ಅಂತಾರೆ, ಇದರಲ್ಲಿ ಈ ಯಾವಾಗ ಬ್ಲಾಸ್ಟ್ ಆಯಿತೋ ಆವಾಗಲೇ ಇಬ್ಬರು ಇಲ್ಲ ಕೆಲವೊಬ್ಬರು ಜನ ಸತ್ತೋಗಿದ್ದಾರೆ, ಇಬ್ಬರು ಅಂತ ಹೇಳ್ತಾರೆ, ಸತ್ತೋಗಿದ್ದಾರೆ ಮತ್ತು ಇಲ್ಲಿಂದ ತಗೊಂಡು ಹೋಗಿದ್ದಾರೆ ಅಂತ ಶಂಕೆ ಅಂತೂ ಇದೆ. There is suspect and there is a information and there is rumour, but ಅದನ್ನು ನಾವು ಅದ್ರ ಮೇಲೆ ನಾವು ತನಿಖೆಯನ್ನು ಮಾಡಬೇಕಾಗಿರ್ತದೆ. ಅದು ಏನು, ಎಷ್ಟು ಜನ, ಯಾವ ಟೈಮಲ್ಲಿ ಸ್ಪಷ್ಟವಾಗಿ ಆಗಿದೆ, ಯಾವ ಟೈಮ್ ನಮ್ಮ ಮಾಹಿತಿ ಬಂದಿದೆ ಮತ್ತು ಈ ಸ್ಥಳೀಯವರಿಗೆ ಏನಾದರೂ ಮಾಹಿತಿ ಇದೆಯಾ? ಇದು ಬಂದು ಅಧಿಕೃತವಾಗಿ ಗೌರ್ಮೆಂಟ್ ಅಪ್ರೂವ್ಡ್ ಕ್ವಾರಿ ಲ್ಯಾಂಡ್ ಇದು ಬಂದು, ಇದ್ರ ಬಗ್ಗೆ ಯಾರಿಗೂ ಮಾಹಿತಿ ಫಸ್ಟ್ ಹೋಗಿದೆ, ಏನಾಗಿದೆ ಮತ್ತು ಇಲ್ಲಿ ಯಾರ್ಯಾರು ಇದ್ದರು ಆ ಸಮಯದಲ್ಲಿ ಅಂತ ಕೂಡ ಅಂತ ಅದನ್ನ ಬಗ್ಗೆಯೂ ಸಹ ನಾವು ತನಿಖೆಯನ್ನು ಮುಂದುವರಿಸ್ತಾ ಇದ್ದೀವಿ.
ಟೋಟಲ್ ಇಲ್ಲಿ ಎಷ್ಟು ಕೆಲಸ ಮಾಡ್ತಾಯಿದ್ರು, ಆ ಸಂದರ್ಭದಲ್ಲಿ ಎಷ್ಟು ಜನ ಇಂಜೂರ್ಡ್?
ಯಾರಿಗೆ ಸೇರಿದೆ?
ಈಗ ನಮಗೆ ಸದ್ಯಕ್ಕಿರೋದು ನಾವು ನೋಡಿರೋದು 4 ಜನ ಗಾಯಾಳುವನ್ನು ಹಾಸ್ಪಿಟ್ಲಲ್ಲಿ, ಹಾಸನ ಹಾಸ್ಪಿಟ್ಲಲ್ಲಿ ದಾಖಲಾಗಿದ್ದಾರೆ. ಅದರಲ್ಲಿ ಒಬ್ಬರ ಸ್ಥಿತಿ ಗಂಭೀರವಾಗಿದೆ. ಇದು ಬಿಟ್ಟು ಎಷ್ಟು ಜನ ಇದ್ದಾರಂತ ಬೇರೆ ಬೇರೆ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ಪ್ರೈವೇಟ್ ಹಾಸ್ಪಿಟಲಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲ್, ಇಲ್ಲ ಬೇರೆ ಜಿಲ್ಲೆಯಲ್ಲಿ ತಗೊಂಡು ಹೋಗಿದ್ದಾರಾ, ಇಲ್ಲ ಬೇರೆ ಯಾವುದು ಇಲ್ಲ ಅಂತಲೂ ಸಹ ಇದ್ದಿರ್ಬೋದು, ಇಲ್ಲದೇ ಇರ್ಬೋದು. ಅದ್ರ ಬಗ್ಗೆ ನಾವು ಇನ್ನೂ ಕೂಲಂಕಷವಾಗಿ ನಾವು ವಿಚಾರಣೆ ಮುಂದುವರಿಸಬೇಕಾಗಿರ್ತದೆ.
ಬಟ್ ಇನ್ಫಾರ್ಮೇಷನ್ ಯಾಕೆ ಮೇಡಮ್ ಮುಚ್ಚಿಟ್ರು ಅವ್ರು? ಯಾಕೆ ಮುಚ್ಚಿಟ್ರು ಅಂತ
ಮೇಡಮ್, ಈಗ ಮಾಲೀಕರು ಏನು ಹೇಳ್ತಾರೆ, ಏನು
ಈ ಘಟನೆ ಬಗ್ಗೆ, ಇನ್ಸಿಡೆಂಟ್ ಬಗ್ಗೆ ಪೊಲೀಸ್
ಘಟನೆ ಬಗ್ಗೆ ಯಾಕೆ
ಮಾಹಿತಿ ಕೊಟ್ಟಿದ್ದಾರೆ ಮೇಡಮ್ ನಿಮಗೆ?
ಇಲಾಖೆಗೆ
ಆಮೇಲೆ ಪೊಲೀಸ್ ಇಲಾಖೆಗೆ ಗೊತ್ತಿಲ್ಲ, ಜೊತೆಗೆ ಮೈನ್ಸ್ ಆ್ಯಂಡ್ ಜಿಯಾಲಜಿ ಅವ್ರಿಗೆ ಗೊತ್ತಿಲ್ಲ, ಫೋನ್ ಮಾಡಿದ್ರೆ ಅವ್ರಿಗೂ ಮಾಹಿತಿ ಗೊತ್ತಿಲ್ಲ ಅಂತಾರಲ್ಲ ಮೇಡಮ್.
ಈಗ ನಮಗೆ
ಮಧ್ಯಾಹ್ನ ಆಗಿರುವಂಥದ್ದು ಯಾಕೆ ಮುಚ್ಚಿಟ್ಟಿದ್ದಾರೆ ಅವರು ಅಂತ?
ಮಾಹಿತಿ ಬಂದಿರೋದು 10:30 ಮೇಲೆ ರಾತ್ರಿ ಟೈಮಲ್ಲಿ ನಮಗೇನು ಮಾಹಿತಿ ಬಂತು ಅದ್ರ ಮೇಲೆ ನಾವು ಬಂದಿದ್ವಿ. ಈಗ ನಾವು ಅದನ್ನು ಸಹ ತನಿಖೆ ಮಾಡಬೇಕಾಗುತ್ತೆ. ಯಾವ ಅಧಿಕಾರಿಗೆ ಬಂದಿದೆ, ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಿದೆ, ತಾವು ಹೇಳ್ದಂಗೆ ಮೈನ್ಸ್ ಆ್ಯಂಡ್ ಜಿಯಾಲಜಿಗೆ ಬಂದಿದಾ, ಇಲ್ಲ ಬೇರೆ ಅಧಿಕಾರಿಗೆ ಬಂದಿದೆಯಾ ಅಂತನ ಬಗ್ಗೆಯೂ ನಾವು ತನಿಖೆಯನ್ನು ಮಾಡಬೇಕಾಗಿರ್ತದೆ. ಯಾವ ಟೈಮ್ಗೂ ಆಗಿದ್ದನ್ನ ಬಗ್ಗೆ ಸಹ ನಮಗೆ ಇನ್ನೂ ಸ್ಪಷ್ಟತೆ ಇಲ್ಲ. ಯಾವ ಟೈಮ್ಗೆ ಈ ಬ್ಲಾಸ್ಟ್ ಆಗಿದೆ ಅನ್ನೋ ಬಗ್ಗೆನೂ ನಮ್ಗೆ ಇಲ್ಲಿ ತನಕ ಸ್ಪಷ್ಟತೆಯೂ ಇಲ್ಲ. ಇದನ್ನು ನಾವು ತನಿಖೆಯನ್ನು ಮುಂದುವರಿಸಿ ನಮಗೆ ಯಾರು ಕಂಪ್ಲೇಂಟ್ ಇದ್ದಾರೋ, ಈಗ ಸದ್ಯಕ್ಕೆ ಮೈನ್ಸ್ ಆ್ಯಂಡ್ ಜಿಯಾಲಜಿ ಇದು ಗೌರ್ಮೆಂಟ್ ಜಾಗ ಇರೋದ್ರಿಂದ ಮೈನ್ಸ್ ಆ್ಯಂಡ್ ಜಿಯಾಲಜಿ ಅವರು FIR ದಾಖಲೆಪಡಿಸ್ತ ಅಂತ ಹೇಳ್ತಾರೆ ಮತ್ತು ಅವ್ರಿಗೂ ಪ್ರಮುಖ ಮಾಹಿತಿ ಇರೋದ್ರಿಂದ ಅವ್ರ ಕಡೆಯಿಂದ ನಾವು ತನಿಖೆಯನ್ನು ಮುಂದುವರಿಸ್ತೀವಿ. ಅದು ಬಿಟ್ಟರೆ ಇಲ್ಲಿ ಎಷ್ಟು ಜನ ಇದ್ದರು, ಇಲ್ಲಿ ಯಾರು ಪ್ರಮುಖವಾಗಿ ಯಾರು ಸೂಪರ್ವೈಸರ್ ಇದ್ದರು, ಮತ್ತು ಇಲ್ಲಿ ಯಾರು ಇನ್ಚಾರ್ಜ್ ಇದ್ದರು, ಮತ್ತು ಇವ್ರಿಗೆ ಏನೇನು ಪರ್ಮಿಷನ್ಸ್ ಇಂಥದ್ರ ಬಗ್ಗೆನೂ ನಾವು ಹಲವಾರು ತನಿಖೆಯನ್ನು ಮುಂದುವರಿಸಬೇಕಾಗಿರ್ತದೆ.
owner of the quarry,
quarry ಮಾಲೀಕರು ಏನು ಹೇಳ್ತಾರೆ ಮೇಡಮ್?
ಅದ್ರ ಬಗ್ಗೆ ನಾವು ತನಿಖೆ ಮಾಡಬೇಕು.
ಈಗ ಇದುವರೆಗೆ ಯಾವುದೇ ದೂರು ಬಂದಿಲ್ಲ ಇದು
owner of the quarry,
ಯಾರಿಗೆ ಮೇಡಮ್?
ಸ್ಟೇಷನ್ ಪೊಲೀಸ್ ಠಾಣೆಗೆ.
ಪೊಲೀಸ್ ಸ್ಟೇಷನ್ಗೆ ಯಾರು ದೂರು ದಾಖಲ್ಪಡಿಸೋಕ್ಕೆ ಯಾರು ಖುದ್ದಾಗಿ ಯಾರು ಬಂದಿಲ್ಲ. ಅದ್ರ ಬಗ್ಗೆ ನಾವು ತನಿಖೆ ಮಾಡ್ತಾ ಇದ್ವಿ.
ಮೇಡಮ್,
ನಾವು
MLC ಆ ಥರದ್ದೇನಾದ್ರು?
ಈಗ 4 ಜನ ಅಡ್ಮಿಟ್ ಆಗಿದ್ದಾರೆ ಮೇಡಮ್, ಅದೇನು ನಿಮಗೆ ಮಾಹಿತಿ ನಿಮ್ಮ ಠಾಣೆಗೆ ಯಾವ್ದಾರು?
ಇಲ್ಲ, ನಮಗೆ ಏನು MLC ಅಂತೂ ಬಂದಿಲ್ಲ. ನಾವು ಅದ್ರ ಬಗ್ಗೆ ಚೆಕ್ ಮಾಡ್ತೀವಿ. ಅಕಸ್ಮಾತ್ ಏನೋ MLC ಬಂದಿದೆಯಾ ಅನ್ನೋ ಬಗ್ಗೆ ನಾವು ಚೆಕ್ ಮಾಡ್ತಾಯಿದ್ವಿ. ಸದ್ಯ ಇರುವ ಮಾಹಿತಿ ಪ್ರಕಾರ ನಮ್ಗೆ ಯಾವುದೇ ರೀತಿಯ MLC ಬಂದಿಲ್ಲ ಅಂತ ಮಾಹಿತಿ ಇದೆ. ಬಟ್ ಅದನ್ನು ಸಹ ನಾವು ವಿಚಾರಣೆ ಮಾಡಿಸ್ತೀವಿ.
ಬಟ್ ಆಸ್ಪತ್ರೆಯವರ ತಿಳಿಸ್ಬೋದಿತ್ತಲ್ವ ಮೇಡಮ್, ಈ ಥರ ಆದಾಗ ಅವರು at least
We'll have to investigate that.
ಯಾರು ಓನರ್ ಯಾರು ಮೇಡಮ್ ಇದ್ರದ್ದು?
ಈಗ ಅದು ಮೈನ್ಸ್ ಅಂಡ್ ಜಿಯಾಲಜಿ ಅವ್ರು ಕ್ಲಾರಿಫಿಕೇಶನ್ ಕೊಡಬೇಕು ಅವರು.
ಮೇಡಮ್, ನವ್ಯಶ್ರೀ ಮಿನರಲ್ಸ್
ಬನ್ನಿ ಬನ್ನಿ ಸರ್, ಒಂದು ನಿಮಿಷ.
ಬನ್ನಿ ಬನ್ನಿ ಸರ್, ಒಂದು ನಿಮಿಷ ಬನ್ನಿ ಬನ್ನಿ.
ಅಂತ.
ಶಾಂತಿಗ್ರಾಮ ವ್ಯಾಪ್ತಿಯಲ್ಲಿ ಒಂದು ಕ್ವಾರಿಯಲ್ಲಿ ನಿಸರ್ಗ ಗ್ರಾನೈಟ್ಸ್ ಅಂತಂದ್ಬಿಟ್ಟು ನಾನು ಕೇಳ್ಪಟ್ಟಿದ್ದು. ಸೊ ಅವರ ಕ್ವಾರಿಯಲ್ಲಿ ಒಂದು 4 ಡೆತ್ ಆಗಿದೆ ಅಂತಂದ್ಬಿಟ್ಟು, ಮತ್ತು 4 ಜನ ಇಂಜೂರ್ ಆಗಿದ್ದಾರೆ ಅಂತಂದ್ಬಿಟ್ಟು ಗೊತ್ತಾಯಿತು. ನಮಗೆ ಗೊತ್ತಾದ ತಕ್ಷಣ ನಾವು ಇವರು ಜನಪ್ರಿಯ ಹಾಸ್ಪಿಟಲ್ ಇಲ್ಲಿ ಏನವರು ಇದ್ದಾರೆ, ನಾವು ತಮ್ಮೊಡನೆ ಭೇಟಿ ಮಾಡಿದ್ವಿ. ಆದರೆ ಅವರು ಹೇಳೋ ಪ್ರಕಾರ ಯಾವುದೂ ಆಗಿಲ್ಲ, ಬರೀ ನಾವು ಮಾತ್ರ ಗಾಯಾಳುಗಳು, ಒಬ್ಬರು ಮಾತ್ರ ಸೀರಿಯಸ್ ಇತ್ತು ಅಂತಂದ್ಬಿಟ್ಟು ಬೆಂಗಳೂರಿಗೆ ತೊಗೊಂಡೋಗಿದ್ದಾರೆ ಅಂತಂದು ಹೇಳ್ತಾರೆ. ನನಗೆ ಈ ವಿಷಯ ಗೊತ್ತಾಗಿಲ್ಲ. ಇವಾಗ ನಾನು ಆ ಸ್ಪಾಟ್ಗೆ ಹೋಗಿ ನಾವು ವೆರಿಫೈ ಮಾಡ್ಕೊಡ್ತೀನಿ.
ಎಷ್ಟು ಜನಕ್ಕೆ ಅಲ್ಲಿ ಕೆಲಸ ಮಾಡ್ತಾಯಿದ್ರು ಅಂತ ಏನಾದ್ರು ಈಗ ಪ್ರಾಥಮಿಕ?
ಇಲ್ಲ, ಅವ್ರು ಏನೂ ಹೇಳಲಿಲ್ಲ. Because ನಮಗೂ ಅವ್ರ ಭಾಷೆದು ತೊಡಕಿದೆ, ಅವ್ರು ತಮಿಳು, ನಮಗೆ ತಮಿಳು ಬರಲ್ಲ. ಸೊ ಅವ್ರನ್ನ ಕೇಳಿದ್ರೆ ಅವ್ರೇನು ಹೇಳ್ತಾ ಇಲ್ಲ.
ಬಟ್ ಘಟನೆ ಆಗಿರೋದು ಮಧ್ಯಾಹ್ನದಲ್ಲಿ ಮೇಡಮ್, 11:30 11 ಅಂತ.
ಬಟ್ಟು ಹಾಂ ಅಂತ ಹೇಳೋದು.
ಬಟ್ ಇಷ್ಟೊತ್ತವರೆಗೆ ಯಾರಿಗೂ ಮಾಹಿತಿನೇ ಇರಲಿಲ್ಲ.
ನಮಗೆ ನಮ್ಮ ಯಾರಿಗೂ ಮಾಹಿತಿ ಇಲ್ಲ. ಈವನ್ ಹಳ್ಳಿಯವರಾಗಲಿ, ನಮ್ಮ ಯಾರು ನಮ್ಮ ಸಿಬ್ಬಂದಿಗಳಾಗಲಿ, ಪೊಲೀಸ್ ಸಿಬ್ಬಂದಿಗಳಾಗಲಿ ಯಾರೂ ಮಾಹಿತಿ ಕೊಟ್ಟಿಲ್ಲ. ನಾನೀಗ ಹೋಗಿ ಅದನ್ನೇನು ಅಂತಂದ್ಬಿಟ್ಟು ಪರಿಶೀಲನೆ ಮಾಡಿ ತಮಗೆ ಸ್ಪಷ್ಟತೆ ಕೊಡ್ತೀನಿ.
ಈ ಪ್ರೈಮರಿ ರಿಪೋರ್ಟ್ ಪ್ರಕಾರ ಮೇಡಮ್, ಈಗ ಹೆಂಗೆ ಇನ್ಸಿಡೆಂಟ್ ಆಗಿರೋದು, ಏನು ಜಾರಿ ಮೇಲ್ಭಾಗದಿಂದ?
ಇಲ್ಲ, ಅದು ಏನೋ ಕಟ್ಟಾದಂಗೆ ಆಗ್ಬಿಟ್ಟಿದೆ. ಕಟ್ಟಾದಂಗೆ ಅಂದರೆ ಗ್ರಾನೈಟು ಏನೋ ತೆಗಿತಿದ್ರು ಅಂತಂದು ಕಾಣುತ್ತೆ. ಅದೇನೋ ಕೆಳಗೆ ಬಿದ್ದಿರೋದು, ಆ ಥರ ಏನೋ ಚಾನ್ಸಸ್ ಇರ್ಬೋದು. ನನಗೆ ಗೊತ್ತಿಲ್ಲದೆ ನಾನೇನು ಮಾತಾಡೋಕ್ಕಾಗಲ್ಲ. ನನಗೆ ನೀವು ಕಾಲ್ ಮಾಡಿದಾಗಲೇ ನನಗೆ ಅದು ಮಾಹಿತಿ ಗೊತ್ತು. Thank you.
Audio Jungle.